ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Monisha's kitchen. ಇವತ್ತಿನ ರೆಸಿಪಿ ಬ್ರೆಡ್ಡಿಂದ ಮಾಡಿರುವಂತಹ ಸ್ವೀಟ್ bread pudding dessert ಅಂತಲೇ ಹೇಳ್ಬೋದು. ಇದು ತುಂಬ ಈಸಿ ಮಾಡೋದು. ಡೆಸರ್ಟ್ ಡೆಸರ್ಟಲ್ಲಿ ಇದು ಒಂದು. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಫಸ್ಟು ಒಂದು ಪ್ಯಾನಿಗೆ ನಾನು ಎರಡು ಕಪ್ಪಷ್ಟು ಹಾಲು ತೊಗೊತಾ ಇದ್ದೀನಿ. ಎರಡು ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಎರಡು ಸ್ಪೂನಷ್ಟು ಮಿಲ್ಕ್ ಪೌಡರ್, ಒಂದು ಕಾಲು ಕಪ್ಪಷ್ಟು ಸಕ್ಕರೆ, ಒಂದೆರಡು ಎರಡು ಕೇಸರಿ ದಳ, ಮತ್ತು ಮೂರಿಂದ ನಾಲ್ಕು ಸ್ಪೂನು ನಾನು ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನು ಹಾಲಿಗೆ ಹಾಕಿ ನೀಟಾಗಿ ಗೂರಾಡ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗತ್ತೆ ಮತ್ತು ತಳನೂ ಹಿಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೀಟಾಗಿ ಗೂರಾಡ್ತಾನೆ ಇರಬೇಕು. ಅದು ನೋಡಿ ರೆಡಿ ಆಯಿತು. ಬೇಗನೆ ಕುದಿಯುತ್ತಿದ್ದು ಹಾಲಿಂದು. ನೋಡಿ ರಬ್ಡಿ ರೆಡಿ ಆಯಿತು. ಕಸ್ಟರ್ಡ್ ಪೌಡ್ರಿಂದ ಮಾಡಿರುವ ರಬ್ಡಿ ರೆಡಿ ಆಯಿತು. ನೆಕ್ಸ್ಟು ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಒಂದು ಕಪ್ಪಷ್ಟು ಸಕ್ಕರೆ, ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಏಲಕ್ಕಿ ಪೌಡರ್ ಹಾಕಿ ನೀಟಾಗಿ, ಇದು ಪಾಕ ಏನು ಬೇಡ, ನೀಟಾಗಿ ಕರಗಿಸ್ಕೊಂಡ್ರೆ ಸಾಕು ಸಕ್ಕರೆನ. ಇದು ರೆಡಿ ಆಯಿತು ಪಾಕ. ನೆಕ್ಸ್ಟ್ ನಾನು ಒಂದು ಪ್ಯಾನಿಗೆ ನಾನು ಬ್ರೆಡ್ಡನ್ನು ಕರ್ಕೊತ ಇಲ್ಲ, ಅಲ್ಲಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಎರಡು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಬ್ರೆಡ್ಡನ್ನು ರೋಸ್ಟ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನಾನು ತುಪ್ಪ ಹಾಕಿ ಹಂಗೆ ರೋಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಎರಡು ಸೈಡನ್ನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ಅದನ್ನು ಸಕ್ಕರೆ ಪಾಕಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಅದು ಬ್ರೆಡ್ ಆಗಿರೋದ್ರಿಂದ ಎಲ್ಲ ಸಕ್ಕರೆ ಪಾಕ ನೀಟಾಗಿ ಹೀರ್ಕೊಳ್ಳುತ್ತೆ. ನೋಡಿ, ರೆಡಿ ಆಯಿತು ಸಕ್ಕರೆ ಪಾಕದ್ದು. ನೆಕ್ಸ್ಟ್ ಇನ್ನೊಂದು ಬೌಲ್ ತೊಗೊಬೇಕು. ಬೌಲಿಗೆ ಫಸ್ಟ್ ನಾವು ರೆಡಿ ಮಾಡ್ಕೊಂಡಿರ್ತೀವಲ್ಲ ಕಸ್ಟರ್ಡ್ ಪೌಡ್ರಿಂದ ರಬ್ಡಿ, ಅದನ್ನು ಫಸ್ಟ್ ಕೆಳಗಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕು ನೀಟಾಗಿ. ಆಮೇಲೆ ಬ್ರೆಡ್ ಪೀಸ್ಗಳನ್ನ ಒಂದೊಂದೇ ನೀಟಾಗಿ ಹಾಕಬೇಕು. ನೋಡಿ, ನಾನು ಇಲ್ಲಿ ಫಸ್ಟು ಫಸ್ಟ್ ಲೇಯರ್ ಹಾಕ್ತಾಯಿದ್ದೀನಿ ಮತ್ತು ಸೆಕೆಂಡ್ ಲೇಯರ್ ಹಾಕ್ತಾಯಿದ್ದೀನಿ ಬ್ರೆಡ್ಡನ್ನು. ಈಗ ಅದ್ರ ಮೇಲೆ ಮತ್ತೆ ಕಸ್ಟರ್ಡ್ ಪೌಡ್ರಿಂದ ಮಾಡಿರುವಂಥ ರಬ್ಡಿನ ನೀಟಾಗಿ ಫುಲ್ ಕವರ್ ಆಗೋಂಗೆ ನೀಟಾಗಿ ಮಿಕ್ಸ್ ಮಾಡಬೇಕು.
ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪಕ್ಕದಲ್ಲೇ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೋ.
ನೋಡಿ, ಈ ಥರನೇ ಫುಲ್ ಎಲ್ಲದನ್ನು ಸ್ಪ್ರೆಡ್ ಮಾಡ್ಕೊಳ್ಬೇಕು. ಮತ್ತು ಮೇಲೆ ಕಸ್ಟರ್ಡ್ ಪೌಡರ್ ರಬ್ಡಿನ ಹಾಕಬೇಕು. ಇದನ್ನು ಒನ್ ಅವರ್ ಫ್ರಿಜ್ಜಲ್ಲಿಟ್ಟರೆ ಚೆನ್ನಾಗಿರುತ್ತೆ. ಹಂಗೆ ತಿನ್ನೋದಕ್ಕಿಂತ ಒನ್ ಅವರ್ ಫ್ರಿಜ್ಜಲ್ಲಿ ಇಡಬೇಕು. ನೋಡಿ, ಫುಲ್ ಎಲ್ಲ ಕವರ್ ಕವರ್ ಆಗಂಗೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಫಸ್ಟಿಗೆ ನಾನು ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಬಾದಾಮ್, ಪಿಸ್ತಾ ಮತ್ತು ಗೋಡಂಬಿನ.
ಅದನ್ನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಅಷ್ಟೇ, ಹಾಕ್ತಾಯಿದ್ದೀನಿ. ನೋಡಿ, ಈ ಥರನೂ ಡೆಸರ್ಟನ್ನ ಟ್ರೈ ಮಾಡಿ, ಚೆನ್ನಾಗಾಗುತ್ತೆ. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ ನೋಡಿ. ಇದು ರೆಡಿ ಆಯಿತು ನೋಡಿ. ಒನ್ ಅವರ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು. ಫ್ರಿಜ್ಜಲ್ಲಿ ಇಟ್ಟರೆ ಈ ಥರ ಗಟ್ಟಿಯಾಗುತ್ತೆ. ಹಾಗೆ ತಿಂದರೆ ಸ್ವಲ್ಪ ಮೆಲ್ಟ್ ಮೆಲ್ಟ್ ಹಂಗೆ ಹಾಲು ಥರ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ನೀಟಾಗಿ ಕಸ್ಟರ್ಡ್ ಪೌಡ್ರದ್ದು ಗಟ್ಟಿಯಾಗಿರುತ್ತೆ. ನೋಡಿ, ಇದು ಡೆಸರ್ಟ್ ತುಂಬ ಚೆನ್ನಾಗಾಗಿದೆ. ಎಲ್ಲರೂ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ. Thank you.